First ನಾವು ಏನು ಮಾಡಬೇಕು ಅಂತಂದರೆ, ಏನಕ್ಕೆ ಬಂತು ಡಯಾಬಿಟಿಕ್, ಏನಕ್ಕೆ ಬಂತು ಬ್ಲಡ್ ಪ್ರೆಷರ್, ಏನಕ್ಕೆ ಬಂತು, ಅದು ಕಾರಣ ತಿಳ್ಕೋಬೇಕು. ನಾವು ಕಾಯಿಲೆ ವಾಸಿ ಆಗಬೇಕು ಅಂದರೆ ಫಸ್ಟು ನಮ್ಮನ್ನು ನಾವು ಫಸ್ಟು ಶಾಂತವಾಗಿ ಇಟ್ಕೋಬೇಕು. First clockwise, anti clockwise ಹೀಗೆ, ಅದು ಏನಿಲ್ವಾ, ಅಥವಾ ಪ್ರೆಸ್ಸಲ್ಲಿ ಹೀಗೆ ಪ್ರೆಸ್ ರಿಲೀಸ್, ಪ್ರೆಸ್ ರಿಲೀಸ್. ಸುಮ್ಮನೆ ನೀವು ಪ್ರೆಸ್ ಮಾಡದೆ ನಾನು ಹೋಗಲಿಲ್ಲ ಅಂತಂದರೆ ಏನು ಪ್ರಯೋಜನ ಆಗೋದಿಲ್ಲ, ನಿಮ್ಗೆ ರಿಲೀಫ್ ಸಿಗುತ್ತೆ. These are the points for diabetics. ಆಕ್ಯುಪ್ರೆಷರಲ್ಲಿ ಎಲ್ಲದಕ್ಕೂ ಟ್ರೀಟ್ಮೆಂಟ್ ಇದೆ ಅಂತ ಹೇಳಿದೆ. ಆದರೆ ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ, ಏನಕ್ಕೆ ಬಂತು ಡಯಾಬಿಟಿಕ್, ಏನಕ್ಕೆ ಬಂತು ಬ್ಲಡ್ ಪ್ರೆಷರ್, ಏನಕ್ಕೆ ಬಂತು, ಅದು ಕಾರಣ ತಿಳ್ಕೋಬೇಕು. ಸುಮ್ಮನೆ ನೀವು ಪ್ರೆಸ್ ಮಾಡದೆ ನಾನು ಹೋಗಲಿಲ್ಲ ಅಂತಂದರೆ ಏನು ಪ್ರಯೋಜನ ಆಗೋದಿಲ್ಲ. ಫಸ್ಟು ರೂಟ್ ಕಾಸ್, ಒಂದು ಮರದಲ್ಲಿ ಏನಾದ್ರು ಒಂದು ಟ್ರೀಟ್ಮೆಂಟ್ ಕೊಡೋದು, ಬೇರೆ ಟ್ರೀಟ್ಮೆಂಟ್ ಕೊಡಬೇಕು, ಆವಾಗಲೇ ಹೂವು ಎಲೆ ಎಲ್ಲ ಚೆನ್ನಾಗಾಗುತ್ತೆ. ಹಾಗೆ ಇದಕ್ಕೆ ಏನು ಮಾಡಬೇಕು, ನಮ್ಗೆ ಏನಕ್ಕೆ ಬಂತು ಅದು, ಯಾಕೆಂದರೆ ಇವಾಗಿರೋ ಇದರಲ್ಲಿ ಸ್ಟ್ರೆಸ್ಸು, ತುಂಬ ಸ್ಟ್ರೆಸ್ ಎಲ್ಲರಿಗೂ, ಆ್ಯಂಗ್ಸೈಟಿ, ಫಿಯರು ಇದೆಲ್ಲ ಇರುತ್ತೆ. ಏನಾಯಿತು, ಗಾಬರಿ, ಮುಂದೆ ಏನಾಗುತ್ತೋ ಏನಾಗುತ್ತೋ, ಹಿಂದೆ ಹೀಗಾಗಿತ್ತು, ಇದು ಬರೇ ಮುಂದೆ ಹಿಂದೆ ಏನಾಗಿತ್ತು ಮುಂದೆ ಇದ್ರದ್ದೇ ಇದರಲ್ಲೇ ಮಾಡ್ತಿರ್ತಿರೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಕಾಯಿಲೆ ವಾಸಿ ಆಗೋದಿಲ್ಲ. ನಾವು ಕಾಯಿಲೆ ವಾಸಿ ಆಗಬೇಕು ಅಂದರೆ ಫಸ್ಟು ನಮ್ಮನ್ನು ನಾವು ಫಸ್ಟು ಶಾಂತವಾಗಿ ಇಟ್ಕೋಬೇಕು. ಫಸ್ಟು ಇಟ್ಕೊಂಡು ಆಮೇಲೆ ನೀವು ಪ್ರೆಷರ್ ಮಾಡಿಕೊಂಡ್ರೆ ಟಕ್ಕಂತ ಬೇಗ ವಾಸಿ ಆಗಿಬಿಡುತ್ತೆ. ಆಯಿತಾ? ಪ್ರೆಷರ್ ಇವಾಗ ಏನಂತಂದರೆ ನಾನು ಅದೇ ಸಿಂಪಲಾಗಿ ಹೇಳ್ಕೊಟ್ಟೆ, these webs. So ಈ ವೆಬ್ಬಲ್ಲಿ ಈ ಪಾಯಿಂಟ್ಸ್ ಹೀಗೆ ಪ್ರೆಸ್ ಮಾಡ್ಕೊಳ್ಳೋದು, clock wise, anti clock wise ಹೀಗೆ, ಅದು ಏನಿಲ್ವಾ, ಅಥವಾ ಪ್ರೆಸ್ಸಲ್ಲಿ ಹೀಗೆ ಪ್ರೆಸ್ ರಿಲೀಸ್, ಪ್ರೆಸ್ ರಿಲೀಸ್. ಎಷ್ಟು ಮಾಡಬೇಕು, ಒಂದು 10 ಸರಿ ಕೌಂಟ್ ಮಾಡ್ಕೊಳ್ಳಿ. ಅಯ್ಯೋ ಎಷ್ಟು ಮಾಡಬೇಕು, 1 ನಿಮಿಷ ಮಾಡಬೇಕು, 5 ನಿಮಿಷ ಮಾಡಿ, ತುಂಬ ಪ್ರೆಸ್ ಮಾಡ್ತಾನೆ ಅದೇ ನೋವು ಜಾಸ್ತಿ ಆಗಿಬಿಡುತ್ತೆ. ಸೊ ಆ್ಯಡೆಡ್ ಪೇಯ್ನ್ ಆವಾಗ. ಸೊ ನಿಮಗೆ ಎಷ್ಟು ತಡೆಯೋ ಶಕ್ತಿ ಇದೆಯೋ ಅಷ್ಟಕ್ಕೆ ಪ್ರೆಸ್ ರಿಲೀಸ್ ಈಗ ಮಾಡ್ಕೊಳ್ಳಿ. ಆಮೇಲೆ ಈ ಪಾಯಿಂಟ್ ಈಗ ಬಂದಾಗ ಇಲ್ಲೊಂದು ಪಾಯಿಂಟ್ ಬರುತ್ತೆ. ಸೊ ಈ ಕೊನೆಯಲ್ಲಿ ಕ್ರೀಸಲ್ಲಿ, ಸೊ ಈ ಪಾಯಿಂಟು, ಇವೆರಡು ಬೆರಳು ಮಾಡಿಸ್ಕೊಳ್ಳಿ. ಈಗ ಮಾಡಿದಾಗ ಇಲ್ಲೊಂದು ಹಳ್ಳ ಬರುತ್ತೆ, ಈಗ ನೇರವಾಗಿ ಹಳ್ಳ ತಗೊಂಡು ಇಲ್ಲೊಂದು ಪಾಯಿಂಟ್ ಬರುತ್ತೆ. ಸೊ ಹೀಗೆ ಪ್ರೆಸ್ ಮಾಡಿದಾಗ ನಿಮ್ಗೆ ಸುಲಭವಾದ ರೀತಿಲಿ. ಸೊ ಹೀಗೆ ಮಧ್ಯದ ಪಾಯಿಂಟ್ ಹೀಗೆ ಇಲ್ಲಿ ಪ್ರೆಸ್ ಮಾಡಿದಾಗ ಇಲ್ಲಿ ಆಯಿತು. ಕಾಲ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳಿ, ಇಲ್ದ್ರೆ ಒಂದು ಸ್ಟೂಲ್ ಮೇಲೆ ಹಾಕ್ಕೊಂಡು ಕೂತ್ಕೊಂಡು ನಿಮ್ಮ ಹೆಬ್ಬೆರಳಲ್ಲಿ ಈ ತುದಿಯಿಂದ ಇಲ್ಲಿ ಹಳ್ಳ ಬರುತ್ತಲ್ಲ, ಇಲ್ಲ ಆ್ಯಂಕ್ಲೆಟ್ಸ್ ಇಲ್ಲಿ ಬರುತ್ತಲ್ಲ, ಸೊ ಈ ಬೆರಳಿಂದ ಹೀಗೆ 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 ಎಲ್ಲಿ ಇಷ್ಟು ಮಾತ್ರ ಸಾಕು. ನಮ್ಮ ಮೂರು ಬೆರಳಲ್ಲಿ ಹೀಗೆ ಇಟ್ಕೊಂಡು ಇದೊಂದು ಪಾಯಿಂಟು. ಸೊ ಇಲ್ಲಿಂದ ಹೀಗೆ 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 ಸುಮ್ಮನೆ ಅವ್ರಿಗೆ ತುಂಬ ನೋವಾಗುತ್ತೆ. ಹೀಗೆ ಹೀಗೆ ಇಲ್ಲಿ. ಆಮೇಲೆ ಅಂಗಾಲಲ್ಲಿ ಈ ಹೆಬ್ಬೆಟ್ಟು ಮಧ್ಯದಲ್ಲಿ ಇದು ಹಳ್ಳ ಇದೆಯಲ್ಲ, ಸೊ ಈ ನೇರವಾಗಿ ಇಲ್ಲಿ ಪಾಯಿಂಟ್ ಬರುತ್ತೆ. ಸೊ ಈ ಪಾಯಿಂಟಲ್ಲಿ ಇದೊಂದು ಪಾಯಿಂಟು. ಸೊ ಹೀಗೆ ತೊಗೊಂಡು ಹೀಗೆ ಪ್ರೆಸ್ ಮಾಡೋದ್ರಿಂದ you get relief, very good relief.
ಹೀಗೆ ಮಾಡ್ಕೊಳ್ಳಿ. ಇದಷ್ಟೇ. ನಾನು ಈ ಎಡ್ಜಲ್ಲಿ ಎರಡೇ ಬೆರಳಲ್ಲಿ ಹೀಗೀಗೆ ಇಟ್ಕೊಂಡು ಮಾಡ್ಬೋದು. ಅಥವಾ ನಿಮ್ಮ ಹತ್ರ ಏನಾದರೂ ಒಂದು ಪೆನ್ಸಿಲು, ಡಿವೈಸ್ ಪೆನ್ಸಿಲ್ ಹೀಗೆ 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 ಇದನ್ನು ಮಾಡ್ಕೋಬೋದು. ಸುಲಭವಾದ ರೀತಿಯಲ್ಲಿ ಮಾಡ್ಕೊಳ್ಳೋ ಅಂಥದ್ದು, ಏನೂ ತೊಂದರೆ ಏನಿಲ್ಲ. ನೋವಾಗುತ್ತೆ ಸುಮ್ಮನೆ. ನಿಮಗೆ ಇನ್ನೂ ಸುಲಭವಾಗಿ ಆಗಬೇಕು ಅಂದರೆ ಒಂದು ಕ್ರೀಮೋ ಅಥವಾ ಕೊಬ್ಬರಿ ಎಣ್ಣೆನೋ ಯಾವ್ದಾದ್ರು ಹಚ್ಕೊಂಡು ಮಾಡಿದ್ರೆ ಇನ್ನೂ ಫ್ರೀ ಫ್ಲೋ ಫ್ರೀಯಾಗುತ್ತೆ ಸದ್ ಮಾಡೋದು. ಆಮೇಲೆ ಇಲ್ಲಿ ಈ ಬೆರಳಿದೆಯಲ್ಲ, ಮಧ್ಯದಲ್ಲಿ ಹೀಗೇ ಲೈನ್ ಮಾಡ್ಕೊಂಡು ಬಂದು ಇಲ್ಲೊಂದು ಹಳ್ಳ ಸಿಗುತ್ತೆ. So this is one point. So just press like this, clockwise and anti. ಅದು ಬೇಡವಾ, ಪ್ರೆಸ್ ರಿಲೀಸ್, ಪ್ರೆಸ್ ರಿಲೀಸ್, ಸಿಂಪಲಾಗಿ ಹೀಗೆ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ರಿಲೀಫ್ ಸಿಗುತ್ತೆ. These are the points for diabetics.